ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು,
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರೊಬ್ಬರು ಸಿದ್ದರಾಮಯ್ಯ.
ದಯವಿಟ್ಟು ಕಟ್ ಮಾಡಿ ಅಪ್ಪ, ಪ್ಲೀಸ್ ಪ್ಲೀಸ್.
ಆಯ್ತು ಆಯ್ತು, ಸರಿ ಸರ್. ಸರ್, ಈಗ ವಿಜೇಂದ್ರ ಅವ್ರು ಹೇಳ್ತಾರೆ ಪಕ್ಕದಲ್ಲಿ ತಮಿಳ್ನಾಡು.
ಕಲ್ಲಿನಲ್ಲಿ ಎರಡು ಅಕ್ಕಿಯನ್ನ ಒಡೆಯೋದಕ್ಕೆ ಹೊರಟಿದ್ದಾರೆ. ಒಂದು ಕಡೆ ಅವರು ಈಗಾಗಲೇ ಬಿಜೆಪಿ ಒಳಗಡೆ ಇರೋ ಎಲ್ಲಾ ಲಿಂಗಾಯತ್ ಲೀಡರ್ಗಳನ್ನ ಮುಗಿಸಿದ್ದಾಯ್ತು. ಇವಾಗ ಈ ಪಾದಯಾತ್ರೆದು ನೆಪ ಇಟ್ಕೊಂಡ್ಬಿಟ್ಟು ಜೆ ಡಿ ಎಸ್ ಅಲ್ಲಿರೋ ಕಾರ್ಯಕರ್ತರನ್ನೆಲ್ಲ ಬಿಜೆಪಿ ಬುಟ್ಟಿಗೆ ಹಾಕೊಂಡು ಜೆ ಡಿ ಎಸ್ ಅನ್ನ ಮುಗಿಸಿ ಕುಮಾರಸ್ವಾಮಿನೂ ಮುಗಿಸೋದಕ್ಕೆ ಪ್ಲಾನ್ ಹಾಕಿದ್ದಾರೆ. ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಇವರು J D S belt Ramanagara, Mandya, Mysuru ಇಲ್ಲಿ ಇರುವಂತ ಜೆ ಡಿ ಎಸ್ ಕಾರ್ಯಕರ್ತರನ್ನ ಬಿಜೆಪಿಯ ಬುಟ್ಟಿ ಒಳಗಡೆ ಹಾಕೊಂಡು ಅಲ್ಲಿ ಕುಮಾರಸ್ವಾಮಿನೂ ಮುಗಿಬೇಕು. ಇನ್ನೊಂದು ಕಡೆ ಕರ್ನಾಟಕಕ್ಕೆ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇರೋರು, ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಉಳಿದಿರುವಂತ ಒಬ್ಬ ರಿಯಲ್ ಲೀಡರ್ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವ್ರನ್ನು ಕೆಡವಬೇಕು. ಸೊ ಪ್ರಹ್ಲಾದ್ ಜೋಶಿ ಅವ್ರದ್ದು ಬಿಜೆಪಿಯಲ್ಲಿರೋ ಲಿಂಗಾಯತ್ ಲೀಡರ್ಗಳನ್ನೆಲ್ಲ ಮುಗಿಸಿದ್ದಾಯ್ತು ಅಂತೇಳಿ ಒಂದೇ ಕಲ್ಲಿನಲ್ಲಿ ಇವತ್ತು ಕುಮಾರಸ್ವಾಮಿನೂ ಮುಗಿಸ್ಬೇಕು, ಅವ್ರನ್ನೇ ಅವ್ರನ್ನೇ ಉಪಯೋಗಿಸ್ಕೊಂಡು ಅವ್ರನ್ನೇ ಮುಗಿಸೋದು. ಹೆಂಗಿದೆ ನೋಡಿ, ನಮ್ ಕೈಗೆ ಕೊಡ್ಲಿ ಕೊಟ್ಬಿಟ್ಟು ನಮ್ ಕಾಲಿಗೆ ನಾವೇ ಕಚ್ಕೋಬೇಕು. ಈ ಪ್ಲಾನ್ ಒಂದ್ ಕಡೆ ಜೆ ಡಿ ಎಸ್ನು ಮುಗಿಸ್ಬೇಕು, ಕುಮಾರಸ್ವಾಮಿನೂ ಮುಗಿಸ್ಬೇಕು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನು ಕೂಡ ಅಲ್ಲಾಡಿಸ್ಬೇಕು. ಯಾಕಂದ್ರೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ಇರೋದು, ತಾಕತ್ತಿರೋದು ಕುಮಾರಸ್ವಾಮಿ ಒಬ್ಬರಿಗೆ. ಸಾರಿ, ಕ್ಷಮಿಸ್ಬೇಕು,
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರೊಬ್ಬರು ಸಿದ್ದರಾಮಯ್ಯ.
ದಯವಿಟ್ಟು ಕಟ್ ಮಾಡಿ ಅಪ್ಪ, ಪ್ಲೀಸ್ ಪ್ಲೀಸ್.
ಆಯ್ತು ಆಯ್ತು, ಸರಿ ಸರ್. ಸರ್, ಈಗ ವಿಜೇಂದ್ರ ಅವ್ರು ಹೇಳ್ತಾರೆ ಪಕ್ಕದಲ್ಲಿ ತಮಿಳ್ನಾಡು.
ಮನವಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಇದರಲ್ಲಿ? ಒಂದನೇದು ಜನಾರ್ದನ್ ರೆಡ್ಡಿ ಅವರು, ಆರೋಪಿತರು ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಅಕ್ರಮ ಆಸ್ತಿಯನ್ನ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧ ಎಸಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ ಎಂದು ತೀರ್ಮಾನ ಆಗಿರುತ್ತದೆ. ಆರೋಪಿತರು ಕರ್ನಾಟಕ ಸರ್ಕಾರದ ಮಂತ್ರಿವರ್ಗದಲ್ಲಿ ಮಂತ್ರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದು ಭ್ರಷ್ಟಾಚಾರ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನ ಮಾಡಬೇಕು ಅಂತ ಕೋರಲಾಗಿದೆ. ಯಾರು ಕೇಳಿರೋದು?
ಕರ್ನಾಟಕ ಲೋಕಾಯುಕ್ತ. ಯಾವ ಡೇಟ್ಗೆ ಕೇಳಿದ್ದಾರೆ? ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಇನ್ನೊಂದು ತಮ್ಗೆ ಇನ್ನೊಂದು ಅಪರ ಪೊಲೀಸ್ ಮಹಾನಿರ್ದೇಶಕರು ಭ್ರಷ್ಟಾಚಾರ ನಿಗ್ರಹ ದಳ ಎ ಸಿ ಬಿ, ಈಗ ಎ ಸಿ ಬಿ ಲೋಕಾಯುಕ್ತದಲ್ಲಿದೆ. ಲೋಕಾಯುಕ್ತದಲ್ಲಿ ಇರುವಂತವರು ಈಗ ಎ ಸಿ ಬಿ ಅವರು. ಅವರು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎ ಸಿ ಬಿನವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಏನಂತ ಕೇಳಿದ್ದಾರೆ? ಇದರಲ್ಲಿ ಶಶಿಕಲಾ ಜೊಲ್ಲೆ ವಿಚಾರಣಾಧಿಕಾರಿಯವರು ಎದುರುದಾರರಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಮಾನ್ಯ ಸಚಿವೆಯರು ಹಾಗೂ ಶ್ರೀ ಪರಣ್ಣ ಮನವಳ್ಳಿ ಮಾನ್ಯ ಶಾಸಕರು, ಇವರು ವಿಚಾರಣಾಧಿಕಾರಿಯವರ ವರದಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಶಿಫಾರಸು ಮಾಡಿರ್ತಾರೆ. ಇವ್ರಿಗೂ ಕೂಡ ತನಿಖೆಯನ್ನ ಕೈಗೊಳ್ಳಲಿಕ್ಕೆ ಅನುಮತಿಯನ್ನ ಕೊಡಿ ಅಂತ ಗವರ್ನರ್ನ ಕೇಳಿದ್ದಾರೆ. ಯಾರು ಕೇಳಿರೋದು? A C B additional director general of police ಕೇಳಿದ್ದಾರೆ. ಹಾಗೇನೆ ಮುಂದುವರೆದು ಇನ್ನೊಂದು ಪ್ರಕರಣದಲ್ಲಿಯೂ ಕೂಡ ನಿರಾಣಿಯವರು, ಮುರುಗೇಶ್ ನಿರಾಣಿಯವರು, ಅವರ ವಿರುದ್ಧವಾಗಿಯೂ ಕೂಡ ತನಿಖೆ ಮಾಡಬೇಕು, ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಗವರ್ನರ್ಗೆ ಕೇಳಿದ್ದಾರೆ. ಇವೆಲ್ಲ ಗವರ್ನರ್ಗೆ ಬಂದು ಆರು ತಿಂಗಳಾಗಿದೆ, ವರ್ಷ ಆಗಿದೆ, ಎರಡು ವರ್ಷ ಮೂರು ವರ್ಷ ಆಗಿದೆ. ಇದನ್ನ ಮಾತ್ರ ಯಾಕೆ ಗವರ್ನರ್ ಅವರು ಕೆಳಗಾಕೊಂಡು ಕೂತಿದ್ದಾರೆ? ಇಲ್ಲಿ ಕೇಳಿರೋದು ಯಾರೋ ದಾರಿಯಲ್ಲಿ ಹೋಗೋರಲ್ಲ, ಇದನ್ನ ಕೇಳಿರೋದು ಲೋಕಾಯುಕ್ತದವರು. ಇದಕ್ಕೆ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? ಇದಕ್ಕೆ ಯಾಕೆ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ನೀವು ಕಾನ್ಸ್ಟಿಟ್ಯೂಷನ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ, ಕಾನ್ಸ್ಟಿಟ್ಯೂಷನ್ ಮೇಲೆ ಇದ್ದೀರಾ ನೀವು? ಕಾನ್ಸ್ಟಿಟ್ಯೂಷನ್ಗೆ ಮೇಲೆ ಅತ್ಯಾಚಾರ ಹೌದಾ ಅಲ್ವಾ ಇದು? ನೀವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ರಾಜಕೀಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಏನು? ಎಲ್ಲಿಂದನೋ ಬಂದ್ಬಿಟ್ಟು ಕರ್ನಾಟಕದ ಕನ್ನಡಿಗರು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿರುವ ಬಹುಮತ ಇರುವ ಸಿದ್ದರಾಮಯ್ಯನವರ ಸರ್ಕಾರ ಬೀಳಿಸ್ಬೇಕು ಅಂತ ತಾನೇ ತಾವು ಬಂದಿರೋದು. ತಮ್ಮ ಉದ್ದೇಶ ಅಷ್ಟೇ ತಾನೇ? ನೀವು ಏನಾದ್ರೂ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಲೋಕಾಯುಕ್ತದವರು ಕೇಳಿದ್ರೆ ಅವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ. ಇದಕ್ಕೆ ಇವತ್ತಿಗೂ ಕೂಡ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ಇದನ್ನ ಯಾಕೆ ಇಟ್ಕೊಂಡಿದ್ದೀರಿ ಹಾಗಾದ್ರೆ ತಾವು? ಸಿದ್ದರಾಮಯ್ಯನವ್ರದ್ದು ಮಾತ್ರ ಅವ್ರ ವಿರುದ್ಧವಾಗಿ ಅರ್ಜಿ ಹನ್ನೊಂದುವರೆ ಗಂಟೆಗೆ ಬರ್ತದೆ. ಅದರಲ್ಲಿ ಲೋಕಾಯುಕ್ತದವ್ರು ಕೇಳಿಲ್ಲ, ಯಾವ ಮ್ಯಾಜಿಸ್ಟ್ರೇಟು ಕೇಳಿಲ್ಲ, ಯಾರೋ ಒಬ್ರು ಬಂದು ಅರ್ಜಿ ಕೊಡ್ತಾರೆ. ಯಾರು ಅರ್ಜಿದಾರರು? ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರಿಗೆ ಜುಲ್ಮಾನೆ ಹಾಕಿದ್ದಾರೆ, ಅವರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಅಂತ ಒಬ್ಬ ವ್ಯಕ್ತಿ ಬಂದು ಅರ್ಜಿ ಕೊಟ್ಟ ಕೂಡಲೇ ನೀವು ತಕ್ಷಣ ಅದನ್ನ ಓದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಓದಿದ್ರೆ ಗೊತ್ತಾಗ್ತದೆ ಅದರಲ್ಲಿ ಏನು ಉರುಳಿಲ್ಲ ಅಂತೇಳಿ ಅಂತ. ಅಂತ ಅದನ್ನ ಇವತ್ತು show cause notice within one day, ಕೆಲವೇ ಗಂಟೆಗಳಲ್ಲಿ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ. ಇವೆಲ್ಲ ಬಂದು ನಿಮ್ಗೆ ತಿಂಗಳು ವರ್ಷ ಆದರೂ ಕೂಡ ಇದನ್ನ ಇಟ್ಕೊಂಡು ಕೂತಿದ್ದೀರಿ. ಇದು ರಾಜಕೀಯ ಹೌದಾ ಅಲ್ವಾ? ಇದೇ ಕೆಲಸ ಮಾಡಕ್ಕ ನೀವು ಕರ್ನಾಟಕಕ್ಕೆ ಬಂದಿರೋದು? ನಿಮ್ಮ ದಬ್ಬಾಳಿಕೆಯನ್ನ ಕನ್ನಡಿಗರ ಮೇಲೆ ಮಾಡೋದಕ್ಕೆ, ಜನಗಳಿಂದ ಆಯ್ಕೆ ಆಗಿರುವಂತ ಕನ್ನಡಿಗರಿಂದ ಆಯ್ಕೆ ಆಗಿರೋ ಸರ್ಕಾರ ಉರುಳಿಸುವಂತ ಪಿತೂರಿ ಇದು. ಹಾಗಾಗಿ ಇದಕ್ಕೆಲ್ಲ ನಾವು ಬಗ್ಗೋರಲ್ಲ. ಇದಕ್ಕೆ ಕಾನೂನು ಪ್ರಕಾರನೂ ಹೋರಾಟ ಮಾಡ್ತೀವಿ, ನ್ಯಾಯಾಲಯದ ಮೆಟ್ಲು ಹತ್ತಿನೂ ಹೋರಾಟ ಮಾಡ್ತೀವಿ. ನೀವು ಕನ್ನಡಿಗರು ಅಂತ ಹೇಳಿದ್ರೆ ನಾವೇನು ಅಷ್ಟು ಸಲೀಸಲ್ಲ. ಸೌಮ್ಯ ಸ್ವಭಾವ ಹೌದು, ಆದ್ರೆ ಎಲ್ಲಿಗೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಬಗ್ಗೋದಕ್ಕೂ ಒಂದು ಇತಿಮಿತಿ ಇದೆ. ತೀರಾ ನೀವು ಬಗ್ಗಿಸಿದ್ರೆ ಅದು ವಾಪಸ್ಸು ರಿವರ್ಸ್ ಹೊಡಿತದೆ. ಆ ರೀತಿಯಾಗಿ ಸಂವಿಧಾನದ ಪ್ರಕಾರ ಅವ್ರು ಏನೇ ಕೆಲಸ ಮಾಡಲಿ ನಾವು ಗೌರವ ಕೊಡ್ತೇವೆ. ಆದ್ರೆ ಅದನ್ನ ವಿರುದ್ಧ ಹೋದ್ರೆ ಕಾನೂನು ಹೋರಾಟನೂ ಮಾಡ್ತೀವಿ, ಬೀದಿಗಿಳಿದು ಹೋರಾಟನೂ ಮಾಡ್ತೇವೆ.
ಇದ್ರ ಹಿಂದಿನ ಸೂತ್ರಧಾರಿ ಯಾರು ಸರ್ ಹಾಗಿದ್ರೆ?
ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ಇವರೆಲ್ಲ ಕರ್ನಾಟಕದಿಂದ ಚುನಾಯಿತರಾಗಿ ಡೆಲ್ಲಿಗೆ ಹೋಗಿದ್ದಾರೆ. ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಲಿ, ಕರ್ನಾಟಕಕ್ಕೆ ಯೋಜನೆಗಳನ್ನ ತಗೊಂಡು ಬರಲಿ. ತೆರಿಗೆಯಲ್ಲಿ ನಮ್ಮ ಪಾಲು ಸಿಗ್ತಾ ಇಲ್ಲ ನಮಗೆ. ದೇಶದಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತೇವೆ, ಆದರೆ ನಮಗೆ ವಾಪಸ್ ಬರೋದು ದೇಶದಲ್ಲಿ ಅತಿ ಕಡಿಮೆ ಟ್ಯಾಕ್ಸ್ ನಮಗೆ ವಾಪಸ್ ಬರುತ್ತೆ. ನಮ್ಮ ತೆರಿಗೆಯ ಪಾಲು ನಮಗೆ ವಂಚನೆ ಆಗ್ತಾ ಇದೆ. ನಮಗೆ ಅಪ್ಪರ್ ಭದ್ರಾಗೆ ದುಡ್ಡು ಕೊಡಬೇಕು ಅವರು, ಕೇಂದ್ರ ಸರ್ಕಾರದವರು ಫೈನಾನ್ಸ್ ಕಮಿಷನ್ದು ದುಡ್ಡು ಕೊಡಬೇಕು, ಕಳಸಾ ಬಂಡೂರಿ ಯೋಜನೆಗೆ ಅನುಮೋದನೆ ಕೊಡಬೇಕು, ಮೇಕೆದಾಟು ಯೋಜನೆಗೆ ಒಪ್ಪಿಗೆ ಕೊಡಬೇಕು. ಇದನ್ನ ಮಾಡೋದು ಬಿಟ್ಬಿಟ್ಟು ಆ ವೈಫಲ್ಯಗಳನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ ಅಲ್ಲಿ ಕೂತ್ಕೊಂಡು ಪಿತೂರಿ ಮಾಡುವಂತಹದ್ದು ಇದೆಯಲ್ಲ, ಜನ ಇದಕ್ಕಾಗಿ ನಿಮ್ಮನ್ನ ಆಯ್ಕೆ ಮಾಡಿಲ್ಲ, ಇದಕ್ಕಾಗಿ ನಿಮ್ಮನ್ನ ಕಳಿಸಿಲ್ಲ ಅನ್ನೋದು ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ ಅಂತ ಅವರಲ್ಲಿ ಮನವಿ ಮಾಡ್ತೇನೆ. ಇದು ಒಟ್ಟಾರೆ ಬಿಜೆಪಿಯವರು ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಒಂದು ಸರ್ಕಾರವನ್ನ ಉರುಳಿಸೋದಕ್ಕೆ ಮಾಡ್ತಾ ಇರುವಂತಹ ಪಿತೂರಿ ಇದು.
ಸರ್, ಹಂಗಾರೆ ಬಿಜೆಪಿಯಲ್ಲಿ ಲಿಂಗಾಯತ ನಾಯಕರಿಗೆ ಉಳಿಗಾಲ ಇಲ್ವಾ ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.